I'mforCareer ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ದಿನ ನಾವು NHPC, National Hydro Electric Power ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಥ ಉದ್ಯೋಗಗಳ ಬಗ್ಗೆ ಮಾಹಿತಿ ತಂದು ಕೊಡ್ತಾ ಇದ್ದೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮತ್ತಷ್ಟು ಉದ್ಯೋಗ ಮಾಹಿತಿಗಳು ಸಿಗ್ತಲೇ ಹೋಗುತ್ತೆ. ನಾನು ಪ್ರೊಫೆಸರ್ ನಾರಾಯಣ್ ಪ್ರಸಾದ್, ಕಳೆದ 30 ವರ್ಷದಿಂದಲೂ ಉದ್ಯೋಗ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹತ್ತು ಹಲವು ಅಲ್ಲದೆ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ಇಡೀ ಭಾರತದಾದ್ಯಂತ ಇದರ ಲಾಭ ಪಡಿತಾ ಇದ್ದಾರೆ. ಬನ್ನಿ, ಇವತ್ತಿನ ದಿನ ನಾವು NHPC Limited, Bharat ಸರ್ಕಾರದ ಈ ಸಂಸ್ಥೆನಲ್ಲಿ ಏನೆಲ್ಲ ಉದ್ಯೋಗಗಳಿದೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋಗೆ ಕಡೆನಲ್ಲಿ ಒಂದು ಲೈಕ್ ಬಟನ್ ಕೊಡಿ, ನನಗೆ ಪ್ರೋತ್ಸಾಹ ಸಿಕ್ಕಿದಾಗತ್ತೆ. ಹಾಗೂ ಈ ವಿಚಾರವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, I'mforCareer ಚಾನಲ್ಗೆ ಸ್ವಾಗತ. ಮತ್ತು ಈ NHPC ಲಿಮಿಟೆಡ್ನಲ್ಲಿ ಒಟ್ಟು 8 ರೀತಿಯ ಉದ್ಯೋಗಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಈ 8 ರೀತಿಯ ಉದ್ಯೋಗಗಳು ಒಟ್ಟು 248 ವೇಕೆನ್ಸಿಗಳಿದೆ 8 ವಿಧವಾದ ಉದ್ಯೋಗಗಳಲ್ಲಿ. ಇದು ನಾನ್ ಎಕ್ಸಿಕ್ಯೂಟಿವ್ ಜಾಬ್ಸ್ ಅಂತ ಕೂಡ ಅವರು ಮೊದಲೇ ಸ್ಪಷ್ಟಪಡಿಸ್ತಿದ್ದಾರೆ. ಇದಕ್ಕೆ ಲಾಸ್ಟ್ ಡೇಟ್ ಟು ಅಪ್ಲೈ ಯಾವತ್ತು ಅನ್ನೋದಾದರೆ 1 October 2025ಕ್ಕೆ ಲಾಸ್ಟ್ ಡೇಟ್ ಅಂದಿದ್ದಾರೆ. ಯಾರ್ಯಾರು ಅರ್ಹರಿದ್ದೀರಿ ನೀವೆಲ್ಲ ಅಷ್ಟರ ಒಳಗೆ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಬನ್ನಿ, 8 ವಿಧವಾದಂತಹ ಉದ್ಯೋಗಗಳು ಯಾವುದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಈ 8 ಉದ್ಯೋಗಗಳಲ್ಲಿ ಮೊದಲು ಅಸಿಸ್ಟೆಂಟ್ ರಾಜಭಾಷಾ ಅಧಿಕಾರಿ ಅಂತ, ಎರಡನೇದು, ಮೂರನೇದು, ನಾಲ್ಕನೇದು ಅದೆಲ್ಲ ಜೂನಿಯರ್ ಇಂಜಿನಿಯರ್ ಅಂತ ಕರೀತಾ ಇದ್ದಾರೆ. ಜೂನಿಯರ್ ಇಂಜಿನಿಯರ್ ಬಹಳ ಗಮನಿಸ್ಕೊಳ್ಳಿ, ಇಲ್ಲಿ ಸಿವಿಲ್ಲು, ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು ಮತ್ತು E&C ಈ ನಾಲ್ಕರಲ್ಲಿ ಯಾರ್ಯಾರು ಡಿಪ್ಲೊಮೊ ಮಾಡ್ಕೊಳ ಅದ್ರ ಬಗ್ಗೆ ಎಲ್ಲ ಮತ್ತಷ್ಟು ತಿಳ್ಕೊಳ್ತಾ ಹೋಗೋಣ. ಆರನೇದಾಗಿ ಸೂಪರ್ವೈಸರ್ IT post ಇದೆ, ಸೀನಿಯರ್ ಅಕೌಂಟೆಂಟ್ ಇದೆ ಹಾಗೂ ಹಿಂದಿ ಟ್ರಾನ್ಸ್ಲೇಟರ್ ಹುದ್ದೆಗಳಿದೆ. ಇವೆಲ್ಲವೂ ನಾನ್ ಎಕ್ಸಿಕ್ಯೂಟಿವ್ ಜಾಬ್ಸ್ಗಳ ಬಗ್ಗೆ ಅವರು ಮಾತಾಡ್ತಿದ್ದಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ತಾ ಹೋದರೆ ಅಸಿಸ್ಟೆಂಟ್ ರಾಜಭಾಷಾ ಅಧಿಕಾರಿನಲ್ಲಿ ಅವರು ಕೇಳ್ತಿರೋದು ಮಾಸ್ಟರ್ ಡಿಗ್ರಿ ಇನ್ ಹಿಂದಿ ಆಗಿರಬೇಕು, ಜೊತೆಗೆ ಇಂಗ್ಲೀಷ್ನ ಡಿಗ್ರಿನಲ್ಲಿ ಎಲೆಕ್ಟಿವ್ ಆಗಿ ಓದಿರಬೇಕು ಅಂತ. ಅಥವಾ ಹಿಂದಿನ ಡಿಗ್ರಿನಲ್ಲಿ ಎಲೆಕ್ಟಿವ್ ಆಗಿ ಓದ್ಬಿಟ್ಟು ನೀವು ಮಾಸ್ಟರ್ ಡಿಗ್ರಿನ ಇಂಗ್ಲೀಷಲ್ಲಿ ಮಾಡಿದ್ರು ನೀವು ಅರ್ಹರು ಅರ್ಜಿ ಹಾಕೋದಿಕ್ಕೆ ಅಂತ. ಆದರೆ ಬಹಳ ಚೆನ್ನಾಗಿ ಗಮನಿಸಬೇಕಾಗಿರೋದು, ಇದಕ್ಕೆ 3 ವರ್ಷದ ಅನುಭವ ಇರಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಯಾರ್ಯಾರಿಗೆ ಇದಕ್ಕೆ ಎಲಿಜಿಬಲ್ ಇದ್ದಾರ ನೀವು ಕೂಡಲೇ ಅರ್ಜಿಗಳನ್ನು ಸಲ್ಲಿಸ್ತಾ ಹೋಗಿ. Next junior engineer civil post ಇದೆ. ಇಲ್ಲಿ 109 ಪೋಸ್ಟ್ಗಳು ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಡಿಪ್ಲೊಮೊ ಇನ್ ಸಿವಿಲ್ ಆಗಿರಬೇಕು ಅಂತ. ಗಮನಿಸಬೇಕಾಗಿರೋದು, ನೀವು ಇಂಜಿನಿಯರಿಂಗ್ ಮಾಡಿದರೂ ಕೂಡ ಇಲ್ಲಿ ಬೇಸಿಸ್ ಡಿಪ್ಲೊಮೊ ಆಗಿರುತ್ತೆ, ಇದನ್ನು ನೀವು ಚೆನ್ನಾಗಿ ಗಮನಿಸಬೇಕು. ಜೊತೆಗೆ ಇಲ್ಲಿ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಯಾರು ಬೇಕಾದರೂ ಅಪ್ಲೈ ಮಾಡೋದಕ್ಕೆ ಅವಕಾಶಗಳು ಇದೆ ಇಲ್ಲಿ. ನೆಕ್ಸ್ಟ್ ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಅಂತ ಇಲ್ಲಿ 46 ಹುದ್ದೆಗಳಿದೆ. ಇಲ್ಲಿ ಮತ್ತೆ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ಗೆ ಕರೆದಿದ್ದಾರೆ.
ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಅಂದರೆ ಇಂಜಿನಿಯರಿಂಗ್ ನಂತರದಲ್ಲಿ ಮಾಡಿದ್ರು ಕೂಡ ಬೇಸ್ ಅವ್ರು ತಗೊಳ್ಳೋದು ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಅಂತ ಹೇಳಿ. ಇದಕ್ಕೂ ಕೂಡ ಫ್ರೆಷರ್ಸು ಅಪ್ಲೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಬೋದು. ನಂತರದಲ್ಲಿ ಜೂನಿಯರ್ ಇಂಜಿನಿಯರ್ ಮೆಕ್ಯಾನಿಕಲ್ ಅಂತ 49 ಪೋಸ್ಟ್ಗಳಿದೆ. ಇದಕ್ಕೆ ಅವರು ಮತ್ತೆ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಆಗಿರಲೇಬೇಕು. ಹಾಗೂ ನೀವು ಇಂಜಿನಿಯರಿಂಗ್ ಮಾಡಿತ್ತು ಅಂದರೆ ಮತ್ತೆ ಅವರು ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ನೇ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೂ ಫ್ರೆಷರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಯಾರು ಬೇಕಾದರೂ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತ ಅವರು ಹೇಳಿದ್ದಾರೆ. ಜೂನಿಯರ್ ಇಂಜಿನಿಯರಲ್ಲೇ ಮತ್ತೊಂದು ಹುದ್ದೆ ಇದೆ, ಅದು E&C, diploma in electronics and communication ಅಂತ ಹೇಳಿ. ಇದಕ್ಕೂ ಕೂಡ ಇಂಜಿನಿಯರ್ಸ್ ಅಪ್ಲೈ ಮಾಡಿದ್ರು ಬೇಸಿಸ್ ಡಿಪ್ಲೊಮೊ ಅಂತ ತಗೊಳ್ತಾರೆ. ಇಲ್ಲಿ 17 ಪೋಸ್ಟ್ಗಳಿದೆ. ಫ್ರೆಷರ್ಸು ಎಕ್ಸ್ಪೀರಿಯನ್ಸ್ ಯಾರು ಬೇಕಾದರೂ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿದೆ. ನಂತರ ಎಜುಕೇಷನ್ ಕ್ವಾಲಿಫಿಕೇಷನ್ ಫಾರ್ ಸೂಪರ್ವೈಸರ್ ITಗೆ ಅಲ್ಲಿ ಒಂದೇ ಹುದ್ದೆ ಇರೋದು. ಅದಕ್ಕೆ BSc ಆಗ್ಬೋದು, BScನಲ್ಲಿ ಕಂಪ್ಯೂಟರ್ ಸೈನ್ಸು IT ತಗೊಂಡಿರಬೇಕು. BCAನವರು ಅಥವಾ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಅಥವಾ ITನವರು ಅಪ್ಲೈ ಮಾಡ್ಬೋದು. ಜೊತೆಗೆ degree with DOE ACC course ಅಂತ ಇದೆ. ನೀವು ವೆಬ್ಸೈಟ್ಗೆ ಹೋದ್ರೆ ಗೊತ್ತಾಗುತ್ತೆ. ಆ ಕೋರ್ಸ್ ಮಾಡಿದರೆ ನೀವು ಎಲಿಜಿಬಲ್ ಅಂತ ಹೇಳ್ತಿದ್ದಾರೆ. ಮತ್ತೆ ಇಲ್ಲಿ both freshers and experienced people ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೀನಿಯರ್ ಅಕೌಂಟೆಂಟ್ ಅಂತ ಮತ್ತೊಂದು ಹುದ್ದೆ ಇದೆ. ಈ ಸೀನಿಯರ್ ಅಕೌಂಟೆಂಟ್ 10 ಹುದ್ದೆಗಳಿದೆ. ಇಲ್ಲಿ ಯಾರಾದರೂ ಇಂಟರ್ನ್ ಅದು ಪಾಸ್ ಮಾಡಿರ್ತಾರಲ್ಲ, CA ಅಥವಾ ಇಂಟರ್ನ್ CMA pass ಮಾಡಿದರೆ, ಅದನ್ನು ಇಂಟರ್ನ್ಶಿಪ್ ಮಾಡ್ಕೊಂಡಿದ್ರು, so you are eligible to apply ಅಂತ ಇಲ್ಲಿ ಕೂಡ ಬೋತ್ ಫ್ರೆಷರ್ಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಅರ್ಜಿ ಹಾಕೋದಕ್ಕೆ ಅವರು ಕರೆದಿದ್ದಾರೆ. ಕಡೆಯದಾಗಿ ಬರೋದು ಹಿಂದಿ ಟ್ರಾನ್ಸ್ಲೇಟರ್ ಅಂತ ಹೇಳಿ. ಇದು 5 ಪೋಸ್ಟ್ಗಳಿದೆ. ಇಲ್ಲಿ ಮತ್ತೊಮ್ಮೆ ಮಾಸ್ಟರ್ ಡಿಗ್ರಿ ಹಿಂದಿ ಆಗಿರಬೇಕು ಮತ್ತು ಇಂಗ್ಲೀಷ್ನ ನೀವು ಎಲೆಕ್ಟಿವ್ ಆಗಿ ಡಿಗ್ರಿನಲ್ಲಿ ಓದಿರಬೇಕು. ಅಥವಾ ಮಾಸ್ಟರ್ ಡಿಗ್ರಿ ನೀವು ಇಂಗ್ಲೀಷಲ್ಲಿ ಮಾಡಿದರೆ ಹಿಂದಿಯನ್ನು ನೀವು ಡಿಗ್ರಿನಲ್ಲಿ ಎಲೆಕ್ಟಿವ್ ಆಗಿ ಓದಿರಬೇಕು ಅನ್ನೋದನ್ನು ಅವರು ಹೇಳ್ತಿದ್ದಾರೆ. ಇದಕ್ಕೆ ಮಾತ್ರ 1 ವರ್ಷದ ಎಕ್ಸ್ಪೀರಿಯನ್ಸ್. ಅಂದರೆ ನಿಮಗೆ ಅಸಿಸ್ಟೆಂಟ್ ರಾಜಭಾಷಾ ಅಧಿಕಾರಿ ಮತ್ತು ಹಿಂದಿ ಟ್ರಾನ್ಸ್ಲೇಟರ್ಗೆ ಅಲ್ಲಿ 3 ವರ್ಷ, ಇಲ್ಲಿ 1 ವರ್ಷದ ಅನುಭವ ಕೇಳ್ತಿದ್ದಾರೆ. ಬಿಟ್ಟರೆ ಇನ್ನು ಯಾವ ಪೋಸ್ಟ್ಗೂ ಅವರು ಎಕ್ಸ್ಪೀರಿಯನ್ಸ್ನ ಕೇಳ್ತಿಲ್ಲ. ಫ್ರೆಷರ್ಸು ಅಪ್ಲೈ ಮಾಡೋದಕ್ಕೆ ತುಂಬ ಅವಕಾಶಗಳಿದೆ. ಸ್ಯಾಲ್ರಿಗೆ ಬಂದರೆ ಸಂಬಳ ಇಲ್ಲಿ NHPC ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಸಂಸ್ಥೆ ಆಗಿರೋದ್ರಿಂದ ನಿಮಗೆ ತುಂಬ ಚಂದದಾಗಿ ಕೈ ತುಂಬ ಸಂಬಳ ಸಿಗುತ್ತೆ. ಅಲ್ಲಿ ಬೇಸಿಕ್ ಅಲ್ದಲ್ಲೇ ನಿಮಗೆ DRS allowance, HRA ಅಷ್ಟೇ ಅಲ್ದಲ್ಲೇ ಕೆಫೆಟೇರಿಯಾ ಅಲೋಯನ್ಸಸ್ ಹಾಗೂ ಪರ್ಫಾರ್ಮೆನ್ಸ್ ರಿಲೇಟೆಡ್ ಪೇ ಅಂತ ಇರುತ್ತೆ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಿ ಅದ್ರ ರಿಲೇಟೆಡ್ ಆಗಿ ನಿಮ್ಗೆ ಸಂಬಳವೂ ಜಾಸ್ತಿ ಆಗ್ತಾ ಹೋಗುತ್ತೆ. ಮೆಡಿಕಲ್ ಫೆಸಿಲಿಟಿ ಇರುತ್ತೆ. NHPC employees family economic rehabilitation scheme ಅಂತ ಇದೆ, ಅದಕ್ಕೂ ನೀವು ಎಲಿಜಿಬಲ್ ಆಗ್ತೀರಿ. ಸೋಷಿಯಲ್ ಸೆಕ್ಯೂರಿಟಿ ಬೆನಿಫಿಟ್ಸ್ಗಳು ಏನೇನಿರುತ್ತೆ ಅದು PF ಆಗ್ಬೋದು, ಪೆನ್ಷನ್ ಆಗ್ಬೋದು, ಗ್ರ್ಯಾಚ್ಯುಟಿ, ಮತ್ತೊಂದು ಮಗದೊಂದು ಎಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಕೈ ತುಂಬ ಸಂಬಳ ಇರುತ್ತೆ, ಜವಾಬ್ದಾರಿಯುತವಾದಂಥ ಉದ್ಯೋಗ ಹಾಗೂ ಬೆನಿಫಿಟ್ಸ್ಗಳು ತುಂಬ ಚೆನ್ನಾಗಿರುತ್ತೆ.
ಈ ಯಾರ್ಯಾರು ಈ ಎಜುಕೇಷನ್ ಕ್ವಾಲಿಫಿಕೇಷನ್ ಇಷ್ಟಿದೆ ಮತ್ತು ಯಾರ್ಯಾರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನೀವೆಲ್ಲರೂ ಕೂಡ ಕೂಡಲೇ 1 ಅಕ್ಟೋಬರ್ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸಲೇಬೇಕಾಗತ್ತೆ. ನಿಮಗೆ ಈ ಸೆಲೆಕ್ಷನ್ ಪ್ರೋಸೆಸ್ಗೆ ಬಂದರೆ, selection process computer based test ಇರುತ್ತೆ, ರಿಟನ್ ಟೆಸ್ಟ್ ಇರುತ್ತೆ. ಈ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮತ್ತು ರಿಟನ್ ಟೆಸ್ಟ್ನ ಎಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಂದರೆ ದೇಶದಾದ್ಯಂತ ಮಾಡ್ತಾರೆ. ಕರ್ನಾಟಕದ ಮಟ್ಟಿಗೆ ಬೆಂಗಳೂರಲ್ಲಿ ಅವರು ಕಂಡಕ್ಟ್ ಮಾಡ್ತೀವಿ ಅಂತ ತಿಳಿಸ್ತಿದ್ದಾರೆ. ಕಡೆಯದಾಗಿ ನಿಮಗೆ Website ಲಿಂಕು ಮತ್ತು Advertisement Link ಬೇಕಾಗಿರುತ್ತೆ. ಇದೆಲ್ಲವೂ ನೀವು ಡಿಸ್ಕ್ರಿಪ್ಷನ್ ಕಾಲಮ್ಗೆ ಬಾಕ್ಸ್ಗೆ ಹೋದರೆ ಅಲ್ಲಿ ಎಲ್ಲವನ್ನೂ ನಾನು ಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗೋದು ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಲಿಂಕ್ ಮುಖೇನವೇ ನೋಡಿ. ನೀವು ಲಿಂಕ್ ಮುಖೇನವೇ ನೋಡಿದಾಗ ವಿಡಿಯೋ ಕೆಳಗಡೆ ನಿಮಗೆ ಮೋರ್ ಅನ್ನೋ ಪದ ಕಾಣುತ್ತೆ. ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಅಡ್ವರ್ಟೈಸ್ಮೆಂಟ್ ಲಿಂಕ್ಗೆ ಹೋಗಿ ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ 2 ಬಾರಿ ಆದರೂ ಓದಿ, ನಿಮಗೆ ಸಂಪೂರ್ಣ ಅರ್ಥವಾಗುತ್ತೆ. ಅರ್ಜಿ ಹಾಕೋದು ಹೇಗೆ, ಅಪ್ಲಿಕೇಶನ್ ಫೀಸ್ ಇದೆಯಾ, ಏಜ್ ರಿಲ್ಯಾಕ್ಸೇಷನ್ಸ್ ಇದೆಯಾ, ಎಲ್ಲದರ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಕೂಡಲೇ ಅರ್ಜಿಗಳನ್ನು ಸಲ್ಲಿಸ್ತಾ ಹೋಗಿ. This is from I'mforCareer ಚಾನಲಿಂದ ಬರ್ತಾ ಇದೆ. ಇಲ್ಲಿನ ಸ್ಲೋಗನ್ನು "my path my future" ಅಂತ. ಈ ವಿಡಿಯೋಗೆ ಒಂದು ಲೈಕ್ ಬಟನ್ ಕೊಡಿ, ಬಹಳ ಮುಖ್ಯವಾಗಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.